ಮೊಸಾದ್ ಕಾರ್ಯ ನೋಡಿ ಜಗತ್ತೇ ಬೆಕ್ಕಸ ಬೆರಗು. Hezbollah ವಾಕಿಟಾಕಿ ಸ್ಫೋಟಕ್ಕೆ ದಶಕದ ಹಿಂದೆ ಪ್ಲಾನ್. ಇಸ್ರೇಲಿನ ರಣರೋಚಕ ಆಪರೇಷನ್ ಹೇಗಿತ್ತು? 3 ತಿಂಗಳ ಹಿಂದೆ ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ತೀವ್ರ ಸ್ವರೂಪಕ್ಕೆ ತಿರುಗಿತ್ತು. ಆಗ Hezbollah ಬಂಡುಕೋರರ ಬಳಿ ಇದ್ದ ಸಾವಿರಾರು ಪೇಜರ್ಗಳು, ವಾಕಿಟಾಕಿಗಳು ಸಾಮೂಹಿಕವಾಗಿ ಸ್ಫೋಟಗೊಂಡಿದ್ವು. ಸಾವಿರಾರು Hezbollah ಬಂಡುಕೋರರು ಗಂಭೀರವಾಗಿ ಗಾಯಗೊಂಡಿದ್ರು. ಈಗ್ಯಾಕಪ್ಪ ಈ ವಿಷಯ ಅಂದ್ರೆ ಖಂಡಿತ ವಿಷಯ ಇದೆ. Hezbollah ಬಂಡುಕೋರರ ಬಳಿ ಇದ್ದ ಪೇಜರ್ಗಳು, ವಾಕಿಟಾಕಿಗಳನ್ನ ಸ್ಫೋಟಿಸುವ ಆಪರೇಷನ್ ಅನ್ನ ಇಸ್ರೇಲ್ ಬರೋಬ್ಬರಿ 10 ವರ್ಷಗಳ ಹಿಂದೆ ಶುರು ಮಾಡಿತಂತೆ. ಇಸ್ರೇಲಿನ ಗುಪ್ತಚರ ಸಂಸ್ಥೆ ಮೊಸಾದ್ನ ಇಬ್ಬರು ನಿವೃತ್ತ ಏಜೆಂಟ್ಗಳು ಈ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದು, ಹೆಜ್ಬುಲ್ಲಾವನ್ನ ಯಾಮಾರಿಸಿದ ಕಥೆಯೇ ರೋಚಕ. ಹೌದು, ಇಸ್ರೇಲ್ ತನ್ನ ಪರಮವೈರಿ Hezbollah ಸಂಘಟನೆಯನ್ನ ಹಣಿಯಲು ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇದೆ. ಅದರಲ್ಲೂ ಇಸ್ರೇಲಿನ ಗುಪ್ತಚರ ಸಂಸ್ಥೆ ಮೊಸಾದ್ ರೋಚಕ ಆಪರೇಷನ್ಗಳನ್ನು ನಡೆಸಿದೆ. ಅದರಲ್ಲಿ ಸಾಮೂಹಿಕ ಪೇಜರ್ ಹಾಗೂ ವಾಕಿಟಾಕಿಗಳ ಸ್ಫೋಟವೂ ಸೇರಿದೆ. ಈ ಆಪರೇಷನ್ ಅನ್ನ 10 ವರ್ಷಗಳ ಹಿಂದೆಯೇ ಮೊಸಾದ್ ಶುರು ಮಾಡಿತ್ತು ಅಂದ್ರೆ ನೀವು ನಂಬಲೇಬೇಕು. 10 ವರ್ಷಕ್ಕೂ ಮುಂಚೆಯೇ ಮುಂದೆ ಏನೆಲ್ಲ ಆಗಬಹುದು ಅಂತ ಊಹಿಸಿ ಆಪರೇಷನ್ ಸ್ಟಾರ್ಟ್ ಮಾಡಿದ್ದ ಮೊಸಾದನ್ನ ನೋಡಿ ಇಡೀ ವಿಶ್ವವೇ ಈಗ ಬೆಕ್ಕಸ ಬೆರಗಾಗಿ ನೋಡ್ತಾ ಇದೆ. 2 ಹಂತದಲ್ಲಿ Hezbollah ನಾಶಕ್ಕೆ ಮೊಸಾದ್ ಪ್ಲಾನ್. 1 ವಾಕಿಟಾಕಿ, 2 ಪೇಜರ್ಗಳ ಸ್ಫೋಟ. CBS ಚಾನೆಲ್ನಲ್ಲಿ ಪ್ರಸಾರವಾದ ಕಾರ್ಯಕ್ರಮದಲ್ಲಿ ಮೊಸಾದ್ನ ಇಬ್ಬರು ನಿವೃತ್ತ ಏಜೆಂಟ್ಗಳು ಮಾತನಾಡಿದ್ದು, ಮೈಕೆಲ್ ಎಂಬ ಏಜೆಂಟ್ ಸ್ಫೋಟಕಗಳನ್ನು ತುಂಬಿದ ವಾಕಿಟಾಕಿಗಳನ್ನು ಬಳಸಿಕೊಂಡು 10 ವರ್ಷಗಳ ಹಿಂದೆಯೇ ಈ ಆಪರೇಷನ್ ಶುರು ಮಾಡಲಾಗಿತ್ತು ಅಂದಿದ್ದಾರೆ. ಈ ವಾಕಿಟಾಕಿಗಳನ್ನು ತನ್ನ ಶತ್ರು ದೇಶ ಇಸ್ರೇಲ್ನಿಂದ ಖರೀದಿಸುತ್ತಿದ್ದೇವೆ ಎಂಬುದು ಹೆಜ್ಬುಲ್ಲಾಗೆ ಗೊತ್ತಿದ್ದಿಲ್ಲ. ನಾವು ನಟಿಸುವ ಜಗತ್ತನ್ನ ರಚಿಸಿದ್ದೇವೆ ಅಂತ ಹೇಳಿದ್ದಾನೆ. 10 ವರ್ಷದ ಹಿಂದೆ ಇಟ್ಟಿದ್ದ ಸ್ಫೋಟಕಗಳು ಈ ಸೆಪ್ಟೆಂಬರ್ನಲ್ಲಿ ಸ್ಫೋಟಗೊಂಡಿವೆ. ಅದು ಕೂಡ ಪೇಜರ್ಗಳು ಸ್ಫೋಟಗೊಂಡ ಬಳಿಕ ವಾಕಿಟಾಕಿಗಳು ಸ್ಫೋಟಗೊಂಡಿವೆ. ಇದು ಕೇವಲ ಮೊದಲ ಹಂತದ ಪ್ಲಾನ್. ಎರಡನೇ ಹಂತದ ಪ್ಲಾನ್ ರೋಚಕವಾಗಿತ್ತು. 10 ವರ್ಷದ ಹಿಂದೆ ವಾಕಿಟಾಕಿಗಳಲ್ಲಿ ಸ್ಫೋಟಕಗಳನ್ನು ತುಂಬಿ ಹೆಜ್ಬುಲ್ಲಾಗೆ ಮಾರಾಟ ಮಾಡಿದ್ದ ಇಸ್ರೇಲ್ ಎರಡನೇ ಹಂತದ ಪ್ಲಾನ್ ಅನ್ನ 2 ವರ್ಷಗಳ ಹಿಂದೆ ಶುರು ಮಾಡಿತ್ತು. Hezbollah ಸಂಘಟನೆ ತೈವಾನ್ ಮೂಲದ ಕಂಪನಿಯಿಂದ ಪೇಜರ್ಗಳನ್ನು ಖರೀದಿಸುತ್ತಿದೆ ಅಂತ ಮೊಸಾದ್ಗೆ ತಿಳಿದ ಬೆನ್ನಲ್ಲೇ ಎರಡನೇ ಹಂತದ ಯೋಜನೆ ಶುರುವಾಯಿತು ಅಂತ ಮತ್ತೊಬ್ಬ ಏಜೆಂಟ್ ಹೇಳಿದ್ದಾನೆ. ಸ್ಫೋಟಕಗಳನ್ನು ಅಳವಡಿಸಲು ಪೇಜರ್ಗಳನ್ನು ಸ್ವಲ್ಪ ದೊಡ್ಡದಾಗಿ ನಿರ್ಮಿಸಬೇಕಿತ್ತು. Hezbollah ಉಗ್ರರಿಗೆ ಮಾತ್ರ ಹಾನಿಯಾಗಬೇಕು, ಬೇರೆಯವರಿಗೆ ಯಾವುದೇ ರೀತಿ ತೊಂದರೆಯಾಗಬಾರದು ಅಂತ ಹಲವು ಬಾರಿ ಡಮ್ಮಿ ಪೇಜರ್ಗಳಲ್ಲಿ ಸ್ಫೋಟಕಗಳ ಪರೀಕ್ಷೆ ನಡೆಸಲಾಗಿತ್ತು. ಹೆಜ್ಬುಲ್ಲಾವನ್ನ ಇಸ್ರೇಲ್ ಯಾಮಾರಿಸಿದ್ದೇ ರೋಚಕ.
ಯೂಟ್ಯೂಬ್ ಆಡ್ ಮೂಲಕ ಪೇಜರ್ ಖರೀದಿಗೆ ಮನವೊಲಿಕೆ. ಹೆಜ್ಬುಲ್ಲಾವನ್ನ ನಮ್ಮದೇ ಪೇಜರ್ಗಳನ್ನ ಖರೀದಿಸುವಂತೆ ಮನವೊಲಿಸಲು ಇಸ್ರೇಲ್ ಹರಸಾಹಸ ಪಟ್ಟಿತ್ತು. ಯೂಟ್ಯೂಬ್ನಲ್ಲಿ ಸುಳ್ಳು ಜಾಹೀರಾತುಗಳನ್ನು ನೀಡುವ ಮೂಲಕ ಹೆಜ್ಬುಲ್ಲಾವನ್ನ ಮೊಸಾದ್ ಆಕರ್ಷಿಸಿತ್ತು. ಧೂಳು ನಿರೋಧಕ, ಜಲ ನಿರೋಧಕ ಹಾಗೂ ದೀರ್ಘ ಬ್ಯಾಟರಿ ಬಾಳಿಕೆಯನ್ನ ನೀಡುತ್ತದೆ ಅಂತ ಹೆಜ್ಬುಲ್ಲಾಗೆ ಮೊಸಾದ್ ಮಂಕು ಬೂದಿ ಎರಚಿತ್ತು ಅಂತ ಗೇಬ್ರಿಯಲ್ ಎಂಬ ಮೊಸಾದ್ನ ನಿವೃತ್ತ ಏಜೆಂಟ್ ಹೇಳಿದ್ದಾರೆ. ತೈವಾನ್ನ ಗೋಲ್ಡ್ ಅಪೋಲೋ ಸಂಸ್ಥೆಯ ನಕಲಿ ಶೆಲ್ ಕಂಪನಿಯನ್ನ ಹಂಗೇರಿಯಲ್ಲಿ ಶುರು ಮಾಡಿತ್ತು. ಇದು ಮೊಸಾದ್ ಜೊತೆಗೆ ನೇರ ಸಂಬಂಧ ಹೊಂದಿತ್ತು. ಆದರೆ ಅದು ಹೆಜ್ಬುಲ್ಲಾಗೆ ಗೊತ್ತಿರಲಿಲ್ಲ. ಹಾಗಾಗಿ ಇಸ್ರೇಲ್ ತೋಡಿದ ಹಳ್ಳಕ್ಕೆ Hezbollah ಈಸಿಯಾಗಿ ಬಿದ್ದಿತ್ತು. ಈ ಸೆಪ್ಟೆಂಬರ್ ವೇಳೆಗೆ Hezbollah ಉಗ್ರರು ಸುಮಾರು 5,000 ಪೇಜರ್ಗಳನ್ನು ಹೊಂದಿದ್ರು. ಇದೇ ವೇಳೆ ಇಸ್ರೇಲ್ ವಿರುದ್ಧ Hezbollah ಅಬ್ಬರಿಸ್ತಾ ಇತ್ತು. ಆಗ ಪ್ರತೀಕಾರ ತೀರಿಸಿಕೊಳ್ಳಲು ನಿರ್ಧರಿಸಿದ ಇಸ್ರೇಲ್ ತನ್ನ ದೀರ್ಘಕಾಲದ ಆಪರೇಷನ್ ಅನ್ನ ಸಂಪನ್ನಗೊಳಿಸಲು ಮುಂದಾಯಿತು. ಸೆಪ್ಟೆಂಬರ್ 17ರಂದು ದಾಳಿ ಶುರು ಮಾಡಿದ ಇಸ್ರೇಲ್ ಲೆಬನಾನ್ ಪೇಜರ್ಗಳಿಗೆ ಸಂದೇಶ ಕಳುಹಿಸಲು ಶುರು ಮಾಡಿತ್ತು. ಆ ಎನ್ಕ್ರಿಪ್ಟೆಡ್ ಸಂದೇಶವನ್ನ ಓದಲು ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಪೇಜರ್ಗಳು ಸ್ಫೋಟಗೊಳ್ಳಲು ಶುರುವಾಯಿತು. ಮರುದಿನವೇ ವಾಕಿಟಾಕಿಗಳನ್ನು ಕೂಡ ಸಕ್ರಿಯಗೊಳಿಸಿದ ಮೊಸಾದ್ ಅವುಗಳನ್ನು ಕೂಡ ಸಾಲು ಸಾಲಾಗಿ ಸ್ಫೋಟಗೊಳಿಸಿತ್ತು. ಅಲ್ಲಿಗೆ Hezbollah ಕತೆ ಜೊತೆಗೆ ಮೊಸಾದ್ನ 10 ವರ್ಷಗಳ ಸುದೀರ್ಘ ಆಪರೇಷನ್ ಕೂಡ ಮುಗಿದಿತ್ತು. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ Hezbollah ನಡುವಿನ ಮತ್ಸರಕ್ಕೆ 10 ವರ್ಷಗಳ ಹಿಂದೆಯೇ ಇಸ್ರೇಲ್ ಉತ್ತರವನ್ನ ರೆಡಿ ಮಾಡಿ ಇಟ್ಟುಕೊಂಡಿತ್ತು ಅಂದ್ರೆ ನೀವು ನಂಬಲೇಬೇಕು. ಸದ್ಯ ಕದನ ವಿರಾಮದ ಹಿನ್ನೆಲೆ ಯುದ್ಧದ ತೀವ್ರತೆಗೆ ಸ್ವಲ್ಪ ಬ್ರೇಕ್ ಬಿದ್ದಂತಾಗಿದೆ. ಆದರೆ ಮೊಸಾದ್ನ ಮುಂದಾಲೋಚನೆ, ತಂತ್ರಗಾರಿಕೆ ಮಾತ್ರ ಈಗ ಇಡೀ ವಿಶ್ವದ ಗಮನವನ್ನ ಸೆಳೀತಾ ಇದೆ.